ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳು ಈ ಬಗ್ಗೆ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಕನ್ಯಾ ರಾಶಿಯವರ ದುಃಖಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರು ಬೇರೆಯವರ ಮೇಲೆ ಬೇಗ ನಂಬಿಕೆ ಇಡ್ತಾರೆ. ಅಂದರೆ ಇವರು ಅಂತ ಹೇಳಿದ್ರೆ ತುಂಬ ಫ್ರೀ ಆಗಿರೋ ಕಾರಣ, ತುಂಬ ಒಂದು ಮುಗ್ಧತೆ ಇರೋ ಕಾರಣ ಇವರು ಬೇರೆಯವರ ಮೇಲೆ ಬೇಗ ನಂಬಿಕೆ ಇಟ್ಟುಬಿಡ್ತಾರೆ. ಅಂದರೆ ಯಾವುದೇ ವ್ಯಕ್ತಿಯನ್ನು ಸರಿಯಾಗಿ ವಿವೇಚಿಸದೆ ಬೇಗ ನಂಬಿಕೆ ಇಡುವ ಕಾರಣ ಇವರು ಬೇಗ ದುಃಖಕ್ಕೆ ಒಳಗಾಗ್ತಾರೆ ಅಂತ ಹೇಳ್ಬೋದು. ಆದಷ್ಟು ಬೇರೆಯವ್ರ ಮೇಲೆ ವಿಶ್ವಾಸ ಇಡುವಾಗ ಸರಿಯಾಗಿ ಆ ವ್ಯಕ್ತಿಯ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಂಡು ಆಮೇಲೆ ನಂಬಿಕೆ ಇಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರು ತುಂಬ ಒಂದು ಇವರಿಗೂ ಕೂಡ ಹಾಗೆ ತುಂಬ ಒಂದು ಖರ್ಚಿನ ಪ್ರವೃತ್ತಿ ಇರ್ತದೆ. ಇವರಿಗೆ ಹಣ ಸಿಕ್ಕಿದ ಕೂಡಲೇ ಇವರು ಅದನ್ನು ಖರ್ಚು ಬೇಗ ಮಾಡ್ತಾರೆ. ಈ ಕಾರಣ ಕೂಡ ಇವರು ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಮೂರನೇ ಕಾರಣ ಅಂತ ಹೇಳಿದ್ರೆ, ಇವರದ್ದು ತುಂಬ ಒಂದು ಸಂಕೋಚ ಪ್ರವೃತ್ತಿ ಇರ್ತದೆ. ತುಂಬ ಒಂದು ಸಂಕೋಚ, ನಾಚಿಕೆ ಪ್ರವೃತ್ತಿ ಇರ್ತದೆ. ಈ ಕಾರಣ ಸಂಕೋಚ ಪ್ರವೃತ್ತಿ ಕಾರಣ ಇವರು ತಮ್ಮ ಮನಸ್ಸಿನ ಭಾವನೆಯನ್ನು ಬೇರೆಯವರಿಗೆ ತುಂಬ ಈಸಿಯಾಗಿ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತಾ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಅಂದರೆ ಬೇಗ ನಿರ್ಧಾರ ಕೈಗೊಳ್ಳಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಂದರೆ ಒಂದು ಬೇಗ ನಿರ್ಧಾರ ಕೈಗೊಳ್ಳಲಿಕ್ಕೆ ಅಥವಾ ಅಂದರೆ ಒಂದು ನಿರ್ಣಯ ತಗೊಳ್ಳಲಿಕ್ಕೆ, ಪ್ರಮುಖ ನಿರ್ಣಯ ತಗೊಳ್ಳಲಿಕ್ಕೆ ಇವರಿಗೆ ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ತುಂಬ ಒಂದು ಗೊಂದಲ ಅನುಭವಿಸ್ತಾರೆ ಅಂತ ಹೇಳ್ಬೋದು. ಇವರು ಯಾವುದೊಂದು ನಿರ್ಧಾರ ತಗೊಳ್ಳುವಾಗ ತುಂಬ ಒಂದು ಗೊಂದಲ ಆಗ್ತದೆ. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಐದನೇ ಕಾರಣ ಅಂತ ಹೇಳಿದ್ರೆ, ತುಂಬ ಒಂದು ಇವರಿಗೂ ಶೋಕಿ ಪ್ರವೃತ್ತಿ ಮತ್ತು ತೋರಿಸಿಕೊಳ್ಳುವಂತಹ ಪ್ರವೃತ್ತಿ ಇರ್ತದೆ. ತಾವು ಯಾವ ಥರ ಇದ್ದರೂ ಕೂಡ ಬೇರೆಯವರಿಗೆ ತೋರಿಸ್ಕೊಳ್ಬೇಕು ಅಂತ ಒಂದು ಪ್ರವೃತ್ತಿ ಇರೋ ಕಾರಣ ಇದು ಕೂಡ ಒಂದು ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಆರನೇ ಕಾರಣ ಅಂತ ಹೇಳಿದ್ರೆ, ತುಂಬ ಒಂದು ಆಲಸ್ಯ ಪ್ರವೃತ್ತಿ ಜಾಸ್ತಿ ಇರ್ತದೆ ಇವರಿಗೆ. ಇವರಂತ ಹೇಳಿದ್ರೆ ಇವರು ಒಂದು ಕೆಲಸವನ್ನು ಇವರಿಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಮಾಡ್ತಾ ಮಾಡ್ತಾ, ಇಲ್ಲ ಅಂತ ಹೇಳಿದ್ರೆ ಅದು ಆ ಕೆಲಸವನ್ನು ಹಾಗೆ ಬಿಟ್ಟು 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 ಬಿಡ್ತಾರೆ. ಇದು ಕೂಡ ಇವರ ಸಮಸ್ಯೆಗೆ ಒಂದು ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇದಿಷ್ಟು ಕನ್ಯಾ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳು. ಇದರಿಂದ ಹೊರಗೆ ಬರೋದು ಏನಂತ ಹೇಳಿದ್ರೆ, ಇವರು ತುಂಬ ತಮ್ಮ ವ್ಯಕ್ತಿತ್ವವನ್ನು ತುಂಬ ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಮತ್ತು ಬೇರೆಯವ್ರ ಮೇಲೆ ಜಾಸ್ತಿ ನಂಬಿಕೆ ಇಡಬಾರ್ದು. ಬೇರೆಯವರ ಜೊತೆ ಸ್ನೇಹ ಸಂಬಂಧ ಬೆಳೆಸುವಾಗ ತುಂಬ ಒಂದು ಕೂಲಂಕುಷವಾಗಿ ಗಮನಿಸಿ ನಂತರ ಅದು ಹೆಜ್ಜೆ ಇಡಬೇಕು. ಇಲ್ಲ ಅಂತ ಹೇಳಿದ್ರೆ ಇವರಿಗೆ ತುಂಬ ಒಂದು ದುಃಖ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಸಂಕೋಚ ಪ್ರವೃತ್ತಿಯನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ಇವರು. ಸಂಕೋಚ ಪ್ರವೃತ್ತಿಯಿಂದ ಇವರು ಜೀವನದಲ್ಲಿ ಸ್ವಲ್ಪ ಅಸ್ವಸ್ಥತೆ ಅನುಭವಿಸ್ತಾರೆ.